20,000 ಲೀಟರ್ ಯೂನಿಟ್ ಇದು.
ಹ್ಮ್
ಸಿಸ್ಟಮಾ ಕಂಪನಿದು ಸಿಸ್ಟಮಾ 20 ಅಂತೇಳಿ. ಈ ಸಿಸ್ಟಮಾ 20 ಇದು ಹೇಗೆ ಹೇಳಿದ್ರೆ ಮಿನಿಮಮ್ ಒಂದು ದಿನಕ್ಕೆ 180 kg ಸೆಗಣಿ, 360 ಲೀಟರ್ ನೀರು ಇದನ್ನ
ಹ್ಮ್ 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 ಪ್ರತಿದಿನ.
ಪ್ರತಿ 20
ಒಂದೇ ಸಮಕ್ಕೆ ಈಗ ಇದು ಸಾಧಾರಣ ಈ ಎತ್ತರಕ್ಕೆ ನಾವು ಹಾಕಿದ್ದೆವು.
ಹ್ಮ್
ಇದರಿಂದ ಮೇಲೆ ಹೆಚ್ಚು ಕಮ್ಮಿ 1.5-2 ಫೀಟ್ ಇತ್ತು.
ಹ್ಮ್ ಹ್ಮ್ ಕುಸ್ದಿದೆ.
ಇದೀಗ ಸಾಧಾರಣ ಈ ಹಂತಕ್ಕೆ ಬಂದಿದೆ, ಕುಸಿದಿದೆ.
ಹ್ಮ್
ಅಂದ್ರೆ ಕೊಳೆಯುವಂತಹದ್ದು ಈ ಇದರ ತೂಕವನ್ನ ಈ ಕಂಬಗಳು ಹೊತ್ತಿರ್ತವೆ.
ಹುಳ ಬಿಡೋಕೆ ರೆಡಿ ಇದೆ ಈಗ.
ಒಬ್ಬ ಮನುಷ್ಯ ಆರಾಮಾಗಿ ಒಂದು ವ್ಯಾಯಾಮ ಮಾಡಿದ ರೀತಿಯಲ್ಲಿ ಹೀಗೆ ಮಾಡೋದ್ರಿಂದ ಈ ಗೊಬ್ಬರ ಜರಡಿಯಾಗಿ ಕೆಳಗೆ ನಿಮ್ಗೆ ಬೀಳ್ತದೆ.
ಹ್ಮ್ ಹ್ಮ್
ಈಗ ಬೆಡ್ ಮಾಡ್ತೇವೆ. ಬೆಡ್ ಆದ ಮೇಲೆ ವೇಸ್ಟ್ ಡಿಕಂಪೋಸರ್ ಹಾಕ್ತೇವೆ. ವೇಸ್ಟ್ ಡಿಕಂಪೋಸರ್ ಹಾಕಿ ಹುಳ ಬಿಡುವ ಹಂತಕ್ಕಾಗುವಾಗ ಜೀವಾಮೃತ ಮತ್ತೆ ಗೋಕೃಪಾಮೃತವನ್ನು ನಾವು ಪ್ರತಿ ಬೆಡ್ಗಳಿಗೆ ರೈತರು ಕೇಳದಿದ್ರು ಕೂಡ ನಾವು ಅದನ್ನು ಮಾಡಿರ್ತೀವಿ. ಇದು ಸರ್ ಬೂದು ಕುಂಬಳದ ಕಾಯಿ ಇದೆ, ಸಿಹಿಗುಂಬಳದ ಕಾಯಿ ಬಳ್ಳಿ ವೆರೈಟಿಗಳಿದೆ.
ಇನ್ನು ಮೇಲೆ
ಇದು ಮನೆಗೆ ಒಂದು ತರಕಾರಿಗಳಿಗೂ ಆಗ್ತವೆ, ಜೊತೆಗೆ ಮಾರಾಟ ಮಾಡಿದ್ರೆ ಒಂದು ಆದಾಯವೂ ಬರ್ತದೆ. ಎಲ್ಲದರ ಜೊತೆಗೆ ಈ ಎರೆಹುಳು ಗೊಬ್ಬರಕ್ಕೆ ಏನು ನಾವು ಹಾಕಿ ಇಟ್ಟಿದ್ದೇವಲ್ಲ ಈ ಬೆಡ್ಗಳು, ಈ ಬೆಡ್ಡಿಗೆ ಜೀವಂತ ಮುಚ್ಚಿಗೆ ಆಗ್ತವೆ ಇದು.
ಸರ್, ಇಷ್ಟೊತ್ತು ಹಸುಗಳನ್ನು ಪರಿಚಯ ಮಾಡಿದ್ರಿ, ಅವುಗಳ ಪಾಲನೆ ಬಗ್ಗೆ ಹೇಳಿದ್ರಿ. ಸಾಮಾನ್ಯವಾಗಿ ನಾವು ಇಷ್ಟು ಹಸುಗಳು ಸಾಕ್ಬೇಕಂದ್ರೆ ಖರ್ಚು ಇರ್ತದೆ, ಅದ್ರ ತಕ್ಕ ಆದಾಯನೂ ಬೇಕಾಗ್ತದೆ.
ಖಂಡಿತ ಸರ್.
ಈಗ ಬರೀ ಹಾಲು ಮಾರಿ ಮಾರಾಟ ಮಾಡೋದ್ರಿಂದ ಆದಾಯ ಬರಲ್ಲ. ಅದಕ್ಕೋಸ್ಕರ ನೀವು ಇದರಿಂದ ಆದಾಯನ ಯಾವ ರೀತಿ ಪಡಿತಾ ಇದ್ದೀರಿ?
ಸರ್, ನಮ್ಮಲ್ಲಿ ಹಸುವಿನ ಪ್ರತಿಯೊಂದು ಉಪಯೋಗನ ಪಡ್ಕೊಳ್ತಾ ಇದ್ದೀವಿ. ಉದಾಹರಣೆಗೆ ಸೆಗಣಿ.
ಹ್ಮ್
ಮೊದಲು ಯಾವುದೇ ಹಸು ಕರು ಹಾಕ್ಲಿ ಹಾಕದೇ ಇರಲಿ, ಹೋರಿ ಆಗಲಿ, ಅದು ಕರು ದನ ವಯಸ್ಸಾದಂಥದ್ದು ಯಾವುದೇ ಇದ್ರೂ ಸೆಗಣಿ ಅದು ತಿಂದ ಹುಲ್ಲಿಗೆ ತಿಂದ ಮಿಶ್ರಣ ಸಮತೋಲನ ಆಹಾರಕ್ಕೆ ಅದು ಹಿಂಡಿ ಕೊಟ್ಟೇ ಕೊಡ್ತದೆ, ಗಂಜಳ ಕೊಟ್ಟೇ ಕೊಡ್ತದೆ.
ಹ್ಮ್
ಎರಡನೇ ಉತ್ಪನ್ನ ಹಾಲು.
ಹ್ಮ್
ಹಾಲಿನಲ್ಲಿ ಮೊಸರು, ಹಾಲನ್ನು ಉಪಯೋಗಿಸ್ತೇವೆ, ಹಾಲನ್ನು ಮೊಸರು ಮಾಡ್ತೇವೆ, ಹೆಪ್ಪಾಕಿ ಬೆಣ್ಣೆ ತೆಗಿತೇವೆ, ಬೆಣ್ಣೆಯನ್ನು ತುಪ್ಪವಾಗಿ ಮಾರಾಟ ಮಾಡ್ತೇವೆ. ಅದರ ಜೊತೆಗೆ ಹಸುವಿನ ಕರುಗಳು ಕೂಡ ಒಂದು ಆದಾಯಕ್ಕೆ ದಾರಿಯಾಗಿದೆ.
ಹ್ಮ್ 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 ಹ್ಮ್
ಹೇಗೆ ಅಂತ ನೀವು ಕೇಳ್ಬೋದು. ಉನ್ನತವಾದಂಥ ಅಂದ್ರೆ ಈಗ ಒಳ್ಳೆ ಬ್ಲಡ್ ಲೈನ್ ಇರುವಂತ, ಒಳ್ಳೆ ಹಾಲಿನ ಇಳುವರಿ ಇರುವಂತ ಹೋರಿ ಕರುಗಳಿಗೆ ಕೂಡ ಬೇಡಿಕೆ ಇದೆ.
ಹ್ಮ್
ಹಳ್ಳಿಕಾರ್ ನಮ್ಮ ಸ್ಥಳೀಯ ಪ್ರಾಂತ್ಯದ್ದು ಇವತ್ತು ಶೋಕಿಗಾಗಿ ಇರ್ಬೋದು ಅಥವಾ ಉಳುಮೆ ಕೆಲಸಕ್ಕಾಗಿ ಇರ್ಬೋದು, ಈ ಒಂದು ಹಳ್ಳಿಕಾರ್ ತಳಿಗಳು ಬಳಕೆ ಆಗ್ತಾ ಇದ್ದಾವೆ.
ಹ್ಮ್ ಹೌದು ಸರ್,
ಮತ್ತೆ ಮಲೆನಾಡು ಗಿಡ್ಡ ಹೋರಿಕರುಗಳು ತಳಿ ಅಭಿವೃದ್ಧಿಗೆ ಮತ್ತು ಇತ್ತೀಚೆಗೆ ಅವುಗಳಲ್ಲಿ ಕೂಡ ಕೃಷಿ ಕೆಲಸಕ್ಕೆ ಅವುಗಳನ್ನ ನಮ್ಮ ಈ ಭಾಗದಲ್ಲಿ ದಕ್ಷಿಣ ಕನ್ನಡ, ಶಿವಮೊಗ್ಗ ಆ ಪ್ರಾಂತ್ಯಗಳಲ್ಲಿ ಬಳಕೆ ಆಗ್ತಿತ್ತು.
ಬಳಕೆ ಮಾಡ್ತಾ ಇದ್ದಾರೆ.
ಈಗ ಈ ಭಾಗದಲ್ಲಿ ಕೂಡ ಬಳಕೆ ಆಗ್ತಾ ಇದೆ.
ಹ್ಮ್
ನಾವು ಕೂಡ ಈಗ ಒಂದು ಜೊತೆಗೆ ಅದನ್ನ ಪಳಗಿಸುವ ಇದರಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಇದರಲ್ಲಿ ಒಂದು ಭಾಗ ನೀವು ಇಲ್ಲಿ ನೋಡಬಹುದು, gobar gas.
ಹ್ಮ್ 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 ಹ್ಮ್
ಸೆಗಣಿಯಲ್ಲಿ ಒಂದು ಭಾಗ ಇದು.
ನಾವು ಸೆಗಣಿಯಲ್ಲಿ ನಮಗೆ ಗೋಬರ್ ಗ್ಯಾಸ್ಗೆ ಎಷ್ಟು ಬೇಕೋ ಅವಶ್ಯಕತೆ ಇದೆ ಅಷ್ಟು ಮಾತ್ರ ಸೆಗಣಿನ ಹಾಕ್ತಾ ಇದ್ದೀವಿ.
ಹ್ಞೂ.
ನಮ್ಮಲ್ಲಿ ನೀವು ಹೇಳ್ಬೋದು ಇಷ್ಟು ಹಸುದು ಎಲ್ಲನೂ ಗೋಬರ್ ಗ್ಯಾಸ್ಗೆ ಸೆಗಣಿ ಹಾಕ್ತೀರಾ ಅಂತ, ಮಾಡೋಕ್ಕಾಗೋದಿಲ್ಲ.
ಮಾಡೋಕ್ಕಾಗಲ್ಲ.
ಮತ್ತೆ ಆ ಸ್ಲರಿನ ನಾವು ಉಪಯೋಗಿಸೋಕೆ ಸಾಧ್ಯ ಆಗೋದಿಲ್ಲ.
ಹೌದು.
ಅಷ್ಟು ಒಂದು ಇದು 20,000 ಲೀಟರ್ ಯೂನಿಟ್ ಇದು ಸಿಸ್ಟಮಾ ಕಂಪನಿದು ಸಿಸ್ಟಮಾ 20 ಅಂತೇಳಿ.
ಹ್ಞೂ.
ಈ ಸಿಸ್ಟಮಾ 20 ಹೇಗೆ ಹೇಳಿದ್ರೆ ಮಿನಿಮಮ್ ಒಂದು ದಿನಕ್ಕೆ 180 kg ಸೆಗಣಿ, 360 ಲೀಟರ್ ನೀರು ಪ್ರತಿ 24 ಗಂಟೆಗೊಮ್ಮೆ ಅದಕ್ಕೆ ಫೀಡಿಂಗ್ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ. ಹ್ಞೂ. ಪ್ರತಿದಿನ. ಹ್ಞೂ ಹ್ಞೂ.
ಹಾಗೆ ಫೀಡಿಂಗ್ ಕೊಟ್ಟರೆ ಅದು ಸಾಧಾರಣ ಒಂದು 2ರಿಂದ 3, 3.5 kg ವರೆಗಿನ, ಮಳೆಗಾಲದಲ್ಲಿ ಸ್ವಲ್ಪ ಗ್ಯಾಸ್ ಕಮ್ಮಿ ಆಗ್ತದೆ, ಬೇಸಿಗೆಯಲ್ಲೆಲ್ಲ ಒಂದು 3 kg ಮೇಲೆ ಗ್ಯಾಸ್ ಸಿಗ್ತದೆ ಅಂತ ಹೇಳುವಂಥದ್ದು ಕಂಪನಿ ಹೇಳಿದ ಮಾತು.
ಹ್ಞೂ.
ನಾವೀಗ ಒಂದು 8-10 ದಿನದಿಂದ ಫೀಡಿಂಗ್ ಕಮ್ಮಿ ಮಾಡಿದ್ದೇವೆ.
ಹ್ಞೂ.
ಕಾರಣ ಏನು ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಇದು ಈಗ slurry ಟ್ಯಾಂಕ್ ಕಟ್ಟಿರುವಂಥದ್ದು.
ಹ್ಞೂ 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 ಹ್ಞೂ.
ಮೊದಲು ನೀವು ನೋಡುವಂಥ ಸಿಂಟೆಕ್ಸ್ ಡ್ರಮ್ಗಳನ್ನ ಇಟ್ಟಿದ್ದೆವು ಇದೇ ಗುಂಡಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ. ಹ್ಞೂ.
ಈ slurry ಕನೆಕ್ಷನ್ ಅಲ್ಲಿಗೆ ಕೊಟ್ಟಿದ್ದೆವು.
ಹ್ಞೂ.
slurry ಮತ್ತು ಈ ಕೊಟ್ಟಿಗೆ ತೊಳೆದ ನೀರನ್ನು ಆ ಡ್ರಮ್ಮಿಗೆ ಬಿಟ್ಟು ಆ ಡ್ರಮ್ಮಿಂದ ನಾವು ಅದನ್ನ ಕೃಷಿ ಕ್ಷೇತ್ರಕ್ಕೆ ತಗೊಂಡು ಹೋಗ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಈಗ ಅದು ನಮಗೆ ಸಾಲ್ತಾ ಇಲ್ಲ. ಹೇಳಿದ್ರೆ ಅದರ ಪ್ರಮಾಣ ಹಿಡಿದಿಟ್ಕೊಳ್ಳೋ ಕೆಪಾಸಿಟಿ ಕಮ್ಮಿ ಆಯಿತು.
ಹೌದು.
ಅದಕ್ಕಾಗಿ ಈಗ ಈ slurry ಟ್ಯಾಂಕ್ ಅನ್ನ ಕಟ್ಟಿದ್ದೇವೆ.
ಟ್ಯಾಂಕನ್ನೇ ಕಟ್ಬಿಟ್ರಿ. ಹ್ಞೂ.
ಇದಕ್ಕೆ ಕನೆಕ್ಷನ್ ಕೊಡ್ಲಿಕ್ಕೆ ಇನ್ನು ಕ್ಯೂರಿಂಗ್ ಸ್ಟೇಜ್ ಅಲ್ಲಿ ಇದಿದೆ.
ಹ್ಞೂ ಹ್ಞೂ ಹ್ಞೂ.
ಇದನ್ನು ಸಾಧಾರಣ ಒಂದು 20,000 ಲೀಟರ್ ಕೆಪಾಸಿಟಿಯ ಒಂದು ಟ್ಯಾಂಕ್ ಇದು.
ಹ್ಞೂ.
ಹಾಗಾಗಿ ಇದು ಬಲೂನ್ ತರ ಉಬ್ಬಿರ್ತದೆ. ಇದು ಹೆಚ್ಚು ಕಮ್ಮಿ ಇಲ್ಲಿಂದ ಇನ್ನೂ ಇಷ್ಟು ಎತ್ತರ ಉಬ್ಬಿ ಬರ್ತದೆ. ನಾವು ಫೀಡಿಂಗ್ ಕಮ್ಮಿ ಮಾಡಿದ್ದೇವೆ, ಕಾರಣ ವೇಸ್ಟ್ ಆಗಿ ಹೋಗ್ತಾ ಇದೆ slurry.
ಬರ್ತದೆ ಬರ್ತದೆ. ಹಾಂ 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 ಹಾಂ.
ಗ್ಯಾಸು ಕೂಡ ಸಾಧಾರಣ ನಮ್ಮ ಮನೆಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಬರ್ತಿದೆ.
ಅಷ್ಟು ಬರ್ತಾ ಇದೆ.
ಇನ್ನು ಸುಮ್ಮನೆ ಫೀಡಿಂಗ್ ಮಾಡಿ ಅದು ಅಲ್ಲಿ slurry ಹೋದ್ರೆ ಅದನ್ನು ಹಿಡಿದು ಇಟ್ಕೊಳ್ಳಿಕ್ಕೆ ನಮ್ಮ ಹತ್ರ ಅವಕಾಶ ಇಲ್ಲ ಅಂತೇಳಿ ಫೀಡಿಂಗ್ ಕಮ್ಮಿ ಮಾಡಿದ್ರಿಂದ ಇದು ಬಲೂನು ಕಮ್ಮಿ ಉಬ್ಬಿದೆ.
ಹ್ಞೂ.
ಅದು ಈಗ ಇನ್ನೊಂದು ವಾರ ಇದಕ್ಕೆ ಕ್ಯೂರಿಂಗ್ ಆದ ಮೇಲೆ ಇದರ ಕನೆಕ್ಷನ್ ಅನ್ನು ಇದಕ್ಕೆ ಕೊಡ್ತೇವೆ. ಪ್ಲಸ್ ಎಲ್ಲಾ ಕೊಟ್ಟಿಗೆ ತೊಳೆದಂತದ್ರ ಕನೆಕ್ಷನ್ ನೀರಿನ ಪೈಪ್ ಇದಕ್ಕೆ ಕೊಡ್ತೇವೆ.
ಇದಕ್ಕೆ. ಹ್ಞೂ.
ಇದರಿಂದ ಡೈರೆಕ್ಟ್ ತೋಟಕ್ಕೆ ಪಂಪ್ ಮಾಡುವಂತ ಉದ್ದೇಶ. ಮತ್ತು ಈ ಎಕ್ಸಸ್ slurry ನಾವು ಎಷ್ಟೇ ಕೃಷಿ ಮಾಡಿದ್ರು ಪಾಳೆಗಾರವರ ವಿಧಾನದಲ್ಲಿ ಹೇಳ್ತಾರೆ ಒಂದು ಹಸುವಿಂದಲೇ 30 ಎಕರೆ ಕೃಷಿ ಮಾಡ್ಬೋದು ಅಂತೇಳಿ.
ಹ್ಞೂ.
ಈಗ ನೀವು ಇಷ್ಟೆಲ್ಲ ನೋಡಿರುವಂತ ಇದರಲ್ಲಿ ಬಹಳಷ್ಟು ಜನ ಮಾಡ್ತಿದ್ದಾರೆ ಕೂಡ.
ಹೌದು.
ಆದ್ರೆ ನಮಗೆ ಇದು ಎಕ್ಸಸ್ ಆಗ್ತದೆ. ಆಗ ಈ ಎಕ್ಸಸ್ ಆದ್ದನ್ನು ಏನು ಮಾಡುವಂತ ನಾವು ನಮ್ಮದೇ ತೋಟದ್ದು ಅಥವಾ ಗುತ್ತಿಗೆ ಭೂಮಿದು ಪಳೆಯುಳಿಕೆ ಅಂದ್ರೆ ತ್ಯಾಜ್ಯಗಳನ್ನ ಉಪಯೋಗಿಸಿ ಎರೆಹುಳು ಗೊಬ್ಬರ ಕೂಡ ಮಾಡ್ತಿದ್ದೇವೆ.
ಹ್ಞೂ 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 ಹ್ಞೂ.
ಅಲ್ಲಿಗೆ ಒಂದಷ್ಟು ಬಳಸಿ ಉಳಿದದ್ದನ್ನು ಟ್ಯಾಂಕರ್ ಮುಖಾಂತರ ಮಾರಾಟದ ಯೋಜನೆ ಒಂದು ಗುರಿ ಹಾಕೊಂಡಿದ್ದೇವೆ.
ಮಾರಾಟ ಮಾಡ್ಬೋದು.
ಅದು ಮುಂದಿನ ಯೋಜನೆ ನಮ್ದು.
ಹ್ಞೂ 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 ಹ್ಞೂ.
ಅದಕ್ಕೆ ಹೇಗೆ ವ್ಯವಸ್ಥೆಗಳು ಕೂಡಿ ಬರ್ತವೆ ನೋಡಬೇಕಿದೆ ಸರ್. ಯಾಕೆ ಅಂತ ಹೇಳಿದ್ರೆ ಎಷ್ಟೋ ಜನ ಕೃಷಿ ಇವತ್ತು ಮಾಡ್ತೇನೆ ಅಂತ ಬರ್ತಿದ್ದಾರೆ. ಅವರಿಗೆ ಮೊದಲ ಸಮಸ್ಯೆ ಅಲ್ಲ ರೀ, ನಾವು ಹಸು ಸಾಕುದು ಹೇಗೆ, ಹಸು ಸಾಕದೆ savayava krushi ಹೇಗೆ, ಎಷ್ಟು ಅಂತೇಳಿ ನಾವು ಸೆಗಣಿ ತರ್ಬೋದು, ಕಂಪನಿ ಗೊಬ್ಬರ ತರ್ಬೋದು, ಮತ್ತೊಂದು ತರ್ಬೋದು ಅಂಥವರಿಗೆ ಕಡಿಮೆ ಖರ್ಚಿನಲ್ಲಿ ಸ್ಲರಿಯನ್ನು ಒಂದು ಒದಗಿಸೋ ಕೆಲಸ ಮಾಡಬೇಕು. ಅಂದ್ರೆ ಸಮೀಪದಲ್ಲಿ, ಬಹಳಷ್ಟು ದೂರಕ್ಕೆ ಇದನ್ನು ಟ್ರಾನ್ಸ್ಪೋರ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ನಿಮ್ಮ ಅಕ್ಕಪಕ್ಕ ಸುತ್ತಮುತ್ತ. ಹಾಂ,
ಅಕ್ಕಪಕ್ಕದವರಿಗೆ ಒಂದಷ್ಟು ಜನಕ್ಕೆ ಇದರ ಉಪಯೋಗವನ್ನ ಕೊಡಿಸ್ಬೇಕು ಅಂತ ಹೇಳುವ ಒಂದು ಗುರಿಯನ್ನು ಇಟ್ಕೊಂಡಿದ್ದೇವೆ.
ಒಳ್ಳೆ ಒಳ್ಳೆ ಅನುಕೂಲ ಆಗ್ತದೆ ಸರ್, ಒಳ್ಳೆ ಅನುಕೂಲ ಆಗ್ತದೆ. ಹಾಂ.
ಈಗ ನಮ್ದೇ ಟ್ರ್ಯಾಕ್ಟರ್ ಇದೆ, ಆ ಟ್ರ್ಯಾಕ್ಟರ್ಗೆ ಏನಾದ್ರು ಒಂದು ಟ್ಯಾಂಕರ್ ತರ ಅದು ಯಾವ ಅತಿ ಕಡಿಮೆ ಖರ್ಚಿನಲ್ಲಿ ಯಾವ ಒಂದು ಯೋಜನೆಯಲ್ಲಿ ಈಗ ಒಂದ್ 2-3 ಜನರ ಹತ್ರ ಮಾತಾಡಿದ್ದೇನೆ, ಅದು ಯಾವ ರೀತಿ ಕೈಗೂಡ್ತದೆ ನೋಡ್ಕೊಂಡು ಅದನ್ನ ಉಪಯೋಗ ಒಂದಷ್ಟು ಜನಕ್ಕೆ ನಾನು ಪಡ್ಕೊಂಡು ಒಂದಷ್ಟು ಜನಕ್ಕೆ ಉಪಯೋಗ ಆಗುವಂತೆ ಮಾಡ್ಕೊಡ್ಬೇಕು ಅಂತ ಹೇಳೋ ಗುರಿ ಒಂದು ಇಟ್ಕೊಂಡಿದ್ದೇವೆ.
ಹ್ಞೂ. ಮಾಡಿ. ಓಕೆ.
ಸರ್, ನೀವಲ್ಲಿ ಕೇಳಿದ್ರಿ ಹಸುಗಳು ಸಾಕೋಕೆ ಹೇಗೆಲ್ಲ, ಈಗ ಬರೀ ಖರ್ಚೇ ಅಲ್ಲ, ಖರ್ಚಲ್ಲಿ ಆದಾಯನೂ ಹೇಗೆ ಖರ್ಚು ಮಾಡಿದ್ರೆ ಆದಾಯ ಹೇಗೆ ಬರ್ತದೆ ಅನ್ನೋದಕ್ಕೆ ಎರೆಹುಳು ಗೊಬ್ಬರ ಅಂತಲೂ ಕೂಡ ಒಂದು ಹೇಳಿದ್ದೆ ತಮಗೆ.
ಹ್ಞೂ
ಆ ಎರೆಹುಳು ಗೊಬ್ಬರದಲ್ಲಿ ಸರ್ ಇದು ಈ ರೆಡಿಮೇಡ್ HDP ಒಂದು ಟ್ಯಾಂಕರಲ್ಲಿ ಮಾಡಿರುವಂಥ ವಿಧಾನ ಇದು.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಎರಡು ವಿಧಾನದಲ್ಲಿ ನಾವು ಎರೆಹುಳು ಗೊಬ್ಬರ ಮಾಡ್ತಿದ್ದೇವೆ. ಇದು ಈಗ ಹಾಕಿ ಇನ್ನೂ ಹುಳ ಬಿಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಈಗ ಸಾಧಾರಣ 1.5 1.75 ತಿಂಗಳಾಗಿದೆ.
ಹ್ಞೂ ತೇವಾಂಶ ಮಾಡ್ತಾ ಇದ್ದೀರಿ.
ತೇವಾಂಶ ಮಾಡ್ತಾ ಇದ್ದೇವೆ. ಈಗ ತಣ್ಣಗಾಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ.
ಹ್ಞೂ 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 ಹೀಟೆಲ್ಲ ಹೋಗಿ.
ತಣ್ಣಗಾಗದೇ ಇದ್ರೆ ಹುಳ ಸಾಯ್ತದೆ ಅಂತಕ್ಕಂಥದ್ದು ಈಗ ಬಹುತೇಕ ಜನಕ್ಕೆ ವಿಡಿಯೋಗಳು ಅದು ಇದರಿಂದ ತಿಳಿದು ಬಂದಿದೆ.
ಹೌದು.
ಹಾಗೆ ಇದನ್ನ ತಣ್ಣಗಾಗ್ಲಿಕ್ಕೆ ಬಿಟ್ಟಿರುವಂಥದ್ದು ಇದು.
ಹ್ಞೂ ಹ್ಞೂ ಹ್ಞೂ
ಇದನ್ನ ಒಂದೇ ಸಮಕ್ಕೆ ಈಗ ಇದು ಸಾಧಾರಣ ಈ ಎತ್ತರಕ್ಕೆ ನಾವು ಹಾಕಿದ್ದೆವು.
ಹ್ಞೂ
ಇದರಿಂದ ಮೇಲೆ ಹೆಚ್ಚು ಕಮ್ಮಿ 1.5-2 ಫೀಟ್ ಇತ್ತು.
ಹ್ಞೂ ಹ್ಞೂ ಕುಸ್ದಿದೆ.
ಇದೀಗ ಸಾಧಾರಣ ಈ ಹಂತಕ್ಕೆ ಬಂದಿದೆ, ಕುಸಿದಿದೆ.
ಹ್ಞೂ.
ಅಂದ್ರೆ ಕೊಳೆಯುವಂತಹದ್ದು, ಹುಳ ಬಿಡ್ಲಿಕ್ಕೆ ರೆಡಿ ಇದೆ ಇದು.
ಹುಳ ಬಿಡೋಕ್ಕೆ ರೆಡಿ ಇದೆ ಈಗ.
ಮತ್ತೆ ಅದು ಇದರಲ್ಲಿ ನಾವು ಗೊಬ್ಬರವನ್ನು ಆಲ್ಮೋಸ್ಟ್ ತೆಗಿತಾ ಬಂದಿದ್ದೇವೆ.
ಹ್ಞೂ
ಇದು ಓಪನ್ ಮೆಥಡ್ ಆದ್ರಿಂದ, ಅಂದ್ರೆ ನಾವು ಶೀಟ್ ಅಥವಾ ಯಾವುದೇ ಒಂದು ಸ್ಟ್ರಕ್ಚರ್ ಇಲ್ಲದೆ ಇರೋದ್ರಿಂದ ಇದು ಗೊಬ್ಬರ ಆಗಿದ್ರು ಕೂಡ ಇದು ತೇವಾಂಶ ಇದೆ.
ಹ್ಞೂ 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 ಸೋಸ್ಕೊಳ್ಳಿಕ್ಕೆ ಅನುಕೂಲ ಆಗ್ತಾ ಇಲ್ಲ.
ತೇವಾಂಶ ಇರೋದ್ರಿಂದಾಗಿ ಸ್ವಲ್ಪ ನಿಧಾನ ಆಗ್ತಾ ಇದೆ.
ಹ್ಞೂ ಹ್ಞೂ
ಹಾಗಾಗಿ ಇದು ಅರ್ಧ ತೆಗೆದು ಬಿಟ್ಟಿರುವಂತದ್ದು.
ಹ್ಞೂ ಹ್ಞೂ
ಯಾರು ನೋಡಿದ್ರೆ ಇದ್ಯಾಕೆ ಅರ್ಧ ತುಂಬಿರುವುದು ಅರ್ಧ ಅಲ್ಲ, ಹೀಗೆ ತುಂಬಿ ಹುಳ ಬಿಟ್ಟಂತದ್ರಲ್ಲಿ ಗೊಬ್ಬರ ಆದದ್ದು ಈ ಪ್ರಮಾಣಕ್ಕೆ ಇಳಿದಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ನಿಮಗೆ ಓಪನ್ ಬೆಡ್ ಸಿಸ್ಟಮ್, ಇನ್ನೊಂದು ಎರಡು ವಿಧಾನ ಅಂತ ಹೇಳಿದೆ.
ಹ್ಞೂ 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 ಹಾಂ ಸರ್.
ಅದರಲ್ಲಿ ಇನ್ನೊಂದು ವಿಧಾನ ಇಲ್ಲಿದೆ,
Open bed.
Open.
ಹ್ಞೂ ಹ್ಞೂ ಹ್ಞೂ
ಅವುಗಳಲ್ಲಿ ಆದ್ರೆ ಸೀಮಿತ, ಇಷ್ಟೇ ಪ್ರಮಾಣದಲ್ಲಿ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಇಲ್ಲಾದ್ರೆ ನೋಡಿ, ಇದೆಲ್ಲವೂ ಕೂಡ ನಿಮ್ಗೆ ಎರೆಹುಳು ಗೊಬ್ಬರ, ಎರೆಹುಳ ಗೊಬ್ಬರ, ಇದು ಎರೆಹುಳ ಗೊಬ್ಬರಕ್ಕಿರುವಂತ ಬೆಡ್ಗಳು ಇದೆಲ್ಲ ಈಗ ಹುಳ ಬಿಡ್ಲಿಕ್ಕೆ ರೆಡಿ ಆಗ್ತಾ ಇರುವಂತಹದ್ದು, ಎಲ್ಲ ಕುಸಿತಾ ಇರುವಂತಹದ್ದು.
ಹ್ಞೂ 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 ಹ್ಞೂ
ನೋಡಿ ಇಲ್ಲಿ ಇದಕ್ಕೆ ಆಲ್ರೆಡಿ ಅಡಿಯಲ್ಲಿ ಹುಳ ಇರ್ತದೆ, ಅದರ ಮೇಲಕ್ಕೆ ನಾವು ಹಾಕ್ತಾ ಹೋಗ್ತೇವೆ.
ಹ್ಞೂ ಓಹೋ ಹೋ.
ಹಾಗಾಗಿ ಈ ಹುಳಗಳು ನೋಡಿ, ಇಲ್ಲಿ ಹುಳಗಳು ಇದಾವೆ ಆಲ್ರೆಡಿ, ಮತ್ತೆ ಇಲ್ಲಿ ಇರ್ತವೆ ನೋಡಿ, ಸುಮಾರಿದಾವೆ.
ಹೌದು ಸರ್. ಹಾಂ, ಸುಮಾರು ಇದ್ದಾವೆ.
ಇದು ಹೇಗೆ ಅಂತ ಹೇಳಿದ್ರೆ, ಅಡಿ ಭಾಗದಲ್ಲಿ ನಾವು ಹುಳವನ್ನು ಬಿಟ್ಕೊಂಡು, ಅಂದ್ರೆ ಈಗ ಈ ಭಾಗಕ್ಕೆ ಎಲ್ಲವನ್ನು ರಾಶಿ ಹಾಕಿ ಆಜುಬಾಜಿನಲ್ಲಿ ನಾವು ಇಲ್ಲಿ ಮತ್ತೆ ಇಲ್ಲಿ ಹೀಗೆ ಕಂಟಿನ್ಯೂಸ್ ಬೆಡ್ಗಳನ್ನ ಹಾಕ್ತಾ ಹೋಗ್ತೇವೆ, ನೀರು ಕೊಡ್ತಾ ಇರ್ತೇವೆ.
ಹ್ಞೂ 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 ಹ್ಞೂ
ಯಾವತ್ತಿಗೆ ಅದಕ್ಕೆ ಇದಕ್ಕೆ ದಾಟ್ಲಿಕ್ಕೆ ಅನುಕೂಲ ಆಗ್ತದೆ ಅವತ್ತಿಗೆ ಅದುವೇ ದಾಟುವಂಥದ್ದು.
ಓಹೋ ಹೋ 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 ಹೋ. ಇದರಲ್ಲಿ ಈಟ್ ಯಾವಾಗ ಹೋಗ್ತದೆ ಅವಾಗ ಆಟೋಮೆಟಿಕ್ಕಾಗಿ
ಆಗ ಆಟೋಮೆಟಿಕ್ ಆಗಿ ಈಗ ನೋಡಿದ್ರೆ ನೀವು ಇಲ್ಲಿ ಇದು ಗೊಬ್ಬರ ಆಗಿರುವಂಥದ್ದು, ಇದೀಗ ಗೊಬ್ಬರ ಫೈನಲ್ ಆಗಿರುವಂಥದ್ದು.
ಹೌದು ಸರ್. ಹ್ಞೂ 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 ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಹುಳಗಳು ಕಾಣ್ತಾ ಇದೆ ನಿಮ್ಗೆ.
ಹೌದು.
ಈ ಹುಳಗಳು ಈಗ ಇಲ್ಲಿ ಕಾಣಲಿಕ್ಕೆ ಶುರುವಾಗಿದ್ದಾವೆ
ಹ್ಮ್. ಅಲ್ಲಿ ಈಟೆಲ್ಲ ಕಮ್ಮಿ ಆದಂಗೆ ಆ ಕಡೆ ಬಂದು ಸೇರ್ಕೊಳ್ತವೆ.
ನೋಡಿ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಹುಳಗಳು ಈಗ ಅಲ್ಲಿಂದ ಹುಳಗಳು ಇಲ್ಲಿಗೆ ಶಿಫ್ಟ್ ಆಗ್ತಾ ಇದ್ದಾವೆ.
ಹೌದು. ಹಾಂ. ಶಿಫ್ಟ್ ಆಗ್ತಾ ಇದ್ದಾವೆ. ಹ್ಮ್ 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 ಹ್ಮ್.
ಇದು ಇನ್ನೀಗ
ಅಂದರೆ ಈಗ ಸಾಮಾನ್ಯವಾಗಿ ಗೊಬ್ಬರ, ಎರೆಹುಳು ಗೊಬ್ಬರ ಮಾಡ್ಬೇಕಾದ್ರೆ ಎಲ್ಲ ಗೊಬ್ಬರ ರೆಡಿ ಮಾಡಿಬಿಟ್ಟು ರೆಡಿಯಾಗಿರೋ ತೊಟ್ಟಿಲಿರುವಂಥ ಹುಳುಗಳು ತೆಗೆದು ಮತ್ತೆ ಇದಕ್ಕೆ ಹಾಕಿ ಈ ಥರ ಮಾಡ್ತಿರ್ತಾರೆ.
ಮಾಡ್ತಿರ್ತಾರೆ.
ಇದು ಆಟೋಮೆಟಿಕ್ ನಡೀತದೆ.
ನಾನು ಕೂಡ ಮಾಡ್ತಿದ್ದೆ.
ಹಾಂ.
ಇದು ಸ್ವಲ್ಪ ಸಮಯದ ನಂತರ ನಮ್ಗೆ ಈ ತೊಟ್ಟು ಇದನ್ನ ಬಗದು ಅದು ತೇವಾಂಶ ಸಾಕಾಗಿದೆಯೋ ಇಲ್ವೋ, ಈಗ ತಿಂಗಳ ಲೆಕ್ಕದಲ್ಲಿ ನಾವು ಹೇಳಲಿಕ್ಕೆ ಆಗೋದಿಲ್ಲ, ದಿನದ ಲೆಕ್ಕದಲ್ಲಿ ಕೆಲವೊಮ್ಮೆ ಅಡಿಲಿ ತೇವಾಂಶ ಇದು ಬಿಸಿ ತಾಪಮಾನ ಇರ್ತದೆ.
ಹ್ಮ್. ಹ್ಮ್.
ಆಗ ಕೆಲವು ಸಲ ನಾನು ಒಂದ್ 2-3 ರಾಶಿಗಳಲ್ಲಿ ಫೇಲ್ ಆದೆ. ಆ ನಂತರ ಏನ್ ಮಾಡಿದೆ, ಇದೊಂದು ಮಾಡಿ ನೋಡುವ ಅಂತ ಹೇಳಿ ಮಾಡಿದೆ, ಇದು ಸಕ್ಸಸ್ ಆಯ್ತು.
ಹ್ಮ್. ಹ್ಮ್ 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 ಹ್ಮ್.
ಈಗ ಈ ರಾಶಿಯಲ್ಲಿ ಅಡಿಮಟ್ಟವರೆಗೆ ತೆಗೆದು ಒಂದ್ 2 ಇಂಚು 3 ಇಂಚಲ್ಲಿ ಬಹುತೇಕ ಹುಳಗಳಿರ್ತವೆ.
ಹ್ಮ್.
ಅಂಥದ್ದನ್ನ ಒಂದು ಬದಿಗೆ ಸರಿಸಿ ಆಮೇಲೆ ಆ ಜಾಗದಲ್ಲಿ ನಾವು ಪುನಃ ಬೆಡ್ಗಳನ್ನು ರೆಡಿ ಮಾಡುವಂಥದ್ದು.
ಹೊಸ ಬೆಡ್ಗಳನ್ನ ರೆಡಿ ಮಾಡ್ತಾರೆ. ಹಾಂ ಹಾಂ ಹಾಂ.
ಇದು ನಾವು ಮಾಡ್ಕೊಂಡಿರುವಂತಹ ಒಂದು ಸರಳ ಉಪಾಯ
ಗೊಬ್ಬರ ಸೋಸೋಕೆ.
ಎರೆಹುಳ ಗೊಬ್ಬರವನ್ನು ಸೋಸ್ಲಿಕ್ಕೆ.
ಹ್ಮ್ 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 ಹ್ಮ್.
ಇದರಲ್ಲಿ ಮೇಲೆ ಗೊಬ್ಬರ ಹಾಕಿ 2 ಮಂದಿ ದಿನ ಪೂರ್ತಿ ಹೀಗೆ ಆಡಿಸೋದ್ರಿಂದ ಪ್ರತಿಯೊಬ್ಬನಿಗೂ ಮನುಷ್ಯನಿಗೆ ಭುಜ ನೋವು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ವ್ಯಾಯಾಮ ಆಗ್ತದೆ.
ಇದರಲ್ಲಿ ಹೇಗೆ ಮಾಡ್ತೀವಿ ಅಂತ ಹೇಳಿದ್ರೆ, ತೂಕ ಸಂಪೂರ್ಣವಾಗಿ ಈ ದಾರಗಳು ಈ ಕಂಬದ ಮುಖಾಂತರ ಈ ಇದರ ತೂಕವನ್ನ ಈ ಕಂಬಗಳು ಹೊತ್ತಿರ್ತವೆ.
ಹ್ಮ್.
ಒಬ್ಬ ಮನುಷ್ಯ ಆರಾಮಾಗಿ ಒಂದು ವ್ಯಾಯಾಮ ಮಾಡಿದ ರೀತಿಯಲ್ಲಿ ಹೀಗೆ ಮಾಡೋದ್ರಿಂದ ಈ ಗೊಬ್ಬರ ಜರಡಿಯಾಗಿ ಕೆಳಗೆ ನಿಮ್ಗೆ ಬೀಳ್ತದೆ.
ಹ್ಮ್ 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 ಹ್ಮ್. ಒಳ್ಳೆ ಐಡಿಯಾ ಮಾಡಿರಿ ಸರ್.
ಇದು ಮೊನ್ನೆ ಮಾಡಿರುವಂತ ಜರಡಿ ಮಾಡಿರುವಂತದ್ದು.
ಹ್ಮ್ ಹ್ಮ್ ಹ್ಮ್.
ತೇವಾಂಶ ಮೇಲ್ಪದರ ಇರೋದಿಲ್ಲ, ಯಾಕೆಂತ ಹೇಳಿದ್ರೆ ಮೇಲೆ ಆವಿ ಆರ್ತಾ ಇರ್ತದೆ, ಒಳಗಿನ ತೇವಾಂಶ ಹಾಗೆ ಇರ್ತದೆ.
ಹ್ಮ್. ಹ್ಮ್ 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 ಹ್ಮ್. ಇದು ಬಳಕೆ ಮಾಡೋಕ್ಕೆ ರೆಡಿ ಆಗಿದೆ.
ಈ ಎರೆಹುಳು ಗೊಬ್ಬರವನ್ನು ನಾವು ನಮ್ಮ ತೋಟಕ್ಕೆ, ಗುತ್ತಿಗೆ ಭೂಮಿಗೆ ಬಳಸಿಕೊಳ್ಳೋದ್ರ ಜೊತೆಗೆ ಹೊರಗೆ ರೈತರಿಗೆ ಮಾರಾಟ ಮಾಡ್ತಾ ಇದ್ದೇವೆ.
ಹ್ಮ್. ಹ್ಮ್ ಹ್ಮ್. ಏನು ಕೆಜಿ ಕೊಡ್ತೀರಿ ಸರ್?
1 ಕೆಜಿಗೆ ನಾವು 13 ರೂಪಾಯಿ ಅಂತ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಆದ್ರೆ 1 ಕೆಜಿ 2 ಕೆಜಿ ತಗೊಳ್ಳುವಂತ ರೈತರಿಗೆ 15 ರೂಪಾಯಿ ಕಮ್ಮಿ ಕೊಡ್ತಾ ಇಲ್ಲ. ಟನ್ ಲೆಕ್ಕದಲ್ಲಿ ಅಂದ್ರೆ ನಾವು 50 ಕೆಜಿ ಚೀಲ ಮಾಡಿ ಕೊಡ್ತೇವೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಒಂದು ಟನ್ ತಗೊಳ್ಳುವಂತವರಿಗೆ 13 ರೂಪಾಯಿ ಹಂಗೆ ಒಂದು 13,000 ರೂಪಾಯಿ ಪರ್ ಟನ್ನಿಗೆ ಕೊಡ್ತಿದ್ದೇವೆ.
ಹ್ಮ್. ಪ್ಯೂರ್ ಎರೆಹುಳ ಗೊಬ್ಬರ, ನಾಟಿ ಹಸುವಿನ ಸಗಣಿಯಿಂದ ಮಾಡಿದ್ದು.
ಪ್ಯೂರ್ ದೇಶಿ ಹಸುವಿನದ್ದು ಎರೆಹುಳು ಗೊಬ್ಬರ ಪ್ಯೂರ್ ಅಂತ ಹೇಳೋದ್ರ ಜೊತೆಗೆ ದೇಶಿ ಹಸುವಿನ ಎರೆಹುಳು ಗೊಬ್ಬರ.
ಹ್ಮ್.
ನಿಮ್ಗೆ ಸಿಟಿ ವೇಸ್ಟ್ ತರ್ತಾರೆ, ಮತ್ತೆ ಪಿಟ್ ವೇಸ್ಟ್ ತಂದು ಮಾಡ್ತಾರೆ, ಹಂದಿ ಫಾರ್ಮಿದು, ಕುದುರೆ ಫಾರ್ಮಿಂದು, ಚೌಲ್ಟ್ರಿ ವೇಸ್ಟ್ಗಳೆಲ್ಲ ತಂದು ಮಾಡುವಂಥದ್ದು ಇವತ್ತು ಪ್ರಪಂಚದಲ್ಲಿ ಇದೆ.
ಹ್ಮ್. ಹ್ಮ್.
ಆದ್ರೆ ನಮ್ಮಲ್ಲಿ ನಾವು ಅದು ಯಾವುದನ್ನು ಬಳಸ್ತಾ ಇಲ್ಲ.
ಹ್ಮ್.
ಯಾಕೆ? ರಾಸಾಯನಿಕ ಮುಕ್ತ ಎರೆಹುಳು ಗೊಬ್ಬರ ಹೋಗ್ಲಿ ಅಂತೇಳಿ.
ಹ್ಮ್.
ಎರೆಹುಳು ಗೊಬ್ಬರ ರಾಸಾಯನಿಕ ಅಂತ ನಾನು ಹೇಳ್ತಿಲ್ಲ, ಆದ್ರೆ ಅದಕ್ಕೆ ಬಳಸಿದ ವಸ್ತುಗಳು ಕೂಡ ಬಹುತೇಕ ಸಾವಯವ ಪದ್ಧತಿಯಲ್ಲಿ ಇರ್ಲಿ.
ಹ್ಮ್.
ಅಷ್ಟಾದ್ರೂ ಬೇಗ ರೈತನಿಗೆ ಈಗ ಕೆಮಿಕಲ್ ಇಂದ ಸ್ಟೆಪ್ ಬೈ ಸ್ಟೆಪ್ ಬರುವಾಗ ಸಾವಯವ ಅಂಶ ಹೆಚ್ಚು ಸೇರಿದಷ್ಟು ಬೇಗ ಅವನು savayava krushi, ನೈಸರ್ಗಿಕ ಕೃಷಿಯತ್ತ ಬರ್ಲಿಕ್ಕೆ ಸಹಾಯ ಆಗ್ತದೆ.
ಹೌದು ಸರ್.
ಆ ಉದ್ದೇಶದಿಂದ ದೇಶೀಯ ಹಸುವಿನ ಸೆಗಣಿ, ದೇಶೀಯ ಹಸುವಿನ ಸಗಣಿಯನ್ನು ಉಪಯೋಗಿಸಿ ಬೆಳೆದಂಥ ತ್ಯಾಜ್ಯಗಳು, ಅದನ್ನು ಎರಡನ್ನು ಉಪಯೋಗಿಸಿ ಮಾಡಿದಂಥ ಎರೆಹುಳು ಗೊಬ್ಬರ ಅದಕ್ಕೆ ಬೇಕು. ರೈತರಿಗೆ ಟ್ರೈಕೋಡರ್ಮಾ, ಸುಡಮನಸ್ಸು, ಇವತ್ತು ಸೂಕ್ಷ್ಮಾಣುಜೀವಿ ಗೊಬ್ಬರಗಳು ಬಹುತೇಕ ಚಾಲ್ತಿಲಿದ್ದಾವೆ.
ಹೌದು.
ಅದು ಬೇಕು ಅಂತ ಹೇಳಿದವರಿಗೆ ನಾವು ಬೇಕಿದ್ರೆ ಮಿಶ್ರಣ ಮಾಡಿ ಕೂಡ ಮಾರ್ತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಕೆಲವರು ಹೇಳ್ತಾರೆ, ಓ ಅದಕ್ಕೆ ಯಾಕೆ ಪುನಃ ಕೆಜಿಗೆ 100-200 ರೂಪಾಯಿ ಕೊಡಬೇಕು, ಮಿಶ್ರಣ ಯಾಕೆ ಖರ್ಚು ಜಾಸ್ತಿ, ನಮಗೆ ಹಾಗೆ ಕೊಡಿ.
ಹ್ಞೂ.
ಅವರ ಆಯ್ಕೆ ಅದು, ನಾವು ಕಂಪಲ್ಸರಿ ಅಂತ ಹೇಳ್ತಾ ಇಲ್ಲ.
ಓಹೋ.
ನಾವು ಜೀವಾಮೃತ, ವೇಸ್ಟ್ ಡಿಕಂಪೋಸರ್ ಬಹುತೇಕ ಪ್ರಚಲಿತಿಗೆ ತಂದವರೇ ನೀವು ವೇಸ್ಟ್ ಡಿಕಂಪೋಸರನ್ನು, ಅದು ವೇಸ್ಟ್ ಡಿಕಂಪೋಸರು ಮತ್ತು ಗೋಕೃಪಾಮೃತ, ಜೀವಾಮೃತ, ಇದನ್ನು ನಾವು ರೈತರು ಕೇಳಲಿ ಕೇಳದಿರಲಿ ಪ್ರತಿ ಬೆಡ್ಡಿಗೆ ನಾವು ಸಿಂಪರಣೆ ಮಾಡಿರ್ತೇವೆ.
ಸಿಂಪಡಣೆ ಮಾಡ್ತಾರೆ. ಹಾಂ.
ಈಗ ಬೆಡ್ ಮಾಡ್ತೇವೆ, ಬೆಡ್ ಆದ ಮೇಲೆ ವೇಸ್ಟ್ ಡಿಕಂಪೋಸರ್ ಹಾಕ್ತೇವೆ. ವೇಸ್ಟ್ ಡಿಕಂಪೋಸರ್ ಹಾಕಿ ಹುಳ ಬಿಡುವ ಹಂತಕ್ಕಾಗುವಾಗ ಜೀವಾಮೃತ ಮತ್ತು ಗೋಕೃಪಾಮೃತವನ್ನು ನಾವು ಪ್ರತಿ ಬೆಡ್ಗಳಿಗೆ ರೈತರು ಕೇಳದಿದ್ರು ಕೂಡ ನಾವು ಅದನ್ನು ಮಾಡಿರ್ತೇವೆ.
ಇನ್ನು ಮೇಲೆ ಸರ್ ಅದ್ರ ಜೊತೆ ಜೊತೆಗೆ ನಿಮಗೆ ಬರ್ತಿರೋ ಸ್ಲರಿನೂ ಯೂಸ್ ಮಾಡ್ಕೊಳ್ಳಿ, ಇನ್ನೂ ಸೂಪರ್ ರಿಸಲ್ಟ್ ಬರ್ತದೆ ಸರ್.
ಖಂಡಿತ ಅದನ್ನೇ ಸರ್ ನಾನು ತಮಗಲ್ಲಿ ಹೇಳಿದೆ, slurry ಇದೇ ಬೆಡ್ಗಳಿಗೆ ನಾವು ಸ್ಲರಿಯನ್ನೇ ಬಿಡುವ ಮುಖಾಂತರ ಮೀಥೇನ್ ಗ್ಯಾಸ್ ಹೋದಂತಹ slurry ಪ್ಲಸ್ ಅದರಲ್ಲಿ ಇರ್ತಕ್ಕಂಥ ನೀರಿನ ಅಂಶ ಎರಡು ಸೇರಿ ಗೊಬ್ಬರವನ್ನು ಇನ್ನೂ ಬೇಗ ತಂಪು ಮಾಡ್ತದೆ.
ಹ್ಞೂ. ನಿಮಗೆ ಗೊಬ್ಬರನೂ ಬೇಗ ರೆಡಿ ಆಗ್ತದೆ. ಹ್ಞೂ.
ಜೊತೆಗೆ ಗೊಬ್ಬರ, ಎರೆಹುಳು ಗೊಬ್ಬರ ಬೇಗ ನಮ್ಮ ಏನು ಮಾರಾಟಕ್ಕೆ ಇರ್ಬೋದು ಅಥವಾ ನಮ್ಮ ಸ್ವಂತ ಬಳಕೆಗೆ ಸಿದ್ಧ ಆಗ್ತದೆ.
ರೆಡಿ ಆಗ್ತದೆ. ಓಕೆ.
ನೀವು ಹೇಳ್ಬೋದು ಎರೆಹುಳು ಗೊಬ್ಬರದ ಬೆಡ್ಗಳು ತೋರಿಸ್ತೇನೆ ಬನ್ನಿ ಅಂತ ಹೇಳ್ಬಿಟ್ಟು ಇದೇನು ತೋರಿಸ್ತಾ ಇದ್ದೀರಾ ಅಂತ. ಇದು ಸರ್ ಬೂದು ಕುಂಬಳದ ಕಾಯಿ ಇದೆ, ಸಿಹಿಗುಂಬಳದ ಕಾಯಿ ಬಳ್ಳಿ ವೆರೈಟಿಗಳಿದೆ. ಇದು ಮನೆಗೆ ಒಂದು ತರಕಾರಿಗಳಿಗೂ ಆಗ್ತವೆ, ಜೊತೆಗೆ ಮಾರಾಟ ಮಾಡಿದರೆ ಒಂದು ಆದಾಯವೂ ಬರ್ತದೆ. ಎಲ್ಲದರ ಜೊತೆಗೆ ಈ ಎರೆಹುಳು ಗೊಬ್ಬರಕ್ಕೆ ಏನು ನಾವು ಹಾಕಿ ಇಟ್ಟಿದ್ದೇವಲ್ಲ ಈ ಬೆಡ್ಗಳು, ಈ ಬೆಡ್ಡಿಗೆ ಜೀವಂತ ಮುಚ್ಚಿಗೆ ಆಗ್ತವೆ. ಇದು ಅಲ್ಲೆಲ್ಲ ಮುಚ್ಚಿಗೆ ತೆಗೆದಿರೋದು ತಮಗೆ ತೋರಿಸ್ದೆ. ಇದು ಕೂಡ ಈಗ ಗೊಬ್ಬರವನ್ನು ತೆಗೆಯುವ ಉದ್ದೇಶಕ್ಕೆ ತೆಗೆದಿದ್ದೇವೆ. ಇದಕ್ಕೆ ಒಂದು ಜೀವಂತ ಮುಚ್ಚಿಗೆ ಜೊತೆಗೆ ಎರೆಹುಳಗಳಿಗೆ ಹಕ್ಕಿಗಳ ಕಾಟ, ಬೇರೆ ಪ್ರಾಣಿಗಳ ಉಪಟಳ ವಿಪರೀತವಾಗಿದೆ. ಅದನ್ನ ಕೂಡ ಈ ಜೀವಂತ ಬಳ್ಳಿಗಳು ಅವಾಯ್ಡ್ ಮಾಡ್ತವೆ, ತಪ್ಪಿಸ್ತವೆ, ತಡೆ ಹಿಡಿತವೆ.
ತಡೆ ಹಿಡಿತೇವೆ. ಹಾಂ ಹಾಂ ಹಾಂ.
ಹಾಗಾಗಿ ಇದು ಕೂಡ ಒಂದು ರೀತಿ ಅನುಕೂಲ ಆಗಿದೆ.
ಜೊತೆಗೆ ನಿಮಗೆ ತೇವಾಂಶನೂ ಕಾಪಾಡೋಕ್ಕೆ ಅನುಕೂಲ ಆಗ್ತದೆ.
ತೇವಾಂಶ ಕೂಡ ಕಾಪಾಡಲಿಕ್ಕೆ ಭಾರಿ ಸುಲಭ ಆಗ್ತಾ ಇದೆ. ಈಗ ಉದಾಹರಣೆಗೆ ಇಲ್ಲಿ ನೋಡಿ, ಸಣ್ಣ ವ್ಯತ್ಯಾಸ, ಇಲ್ಲಿ ಹೇಗಿದೆ ನೋಡಿ, ಇಲ್ಲಿ ಹೇಗಿದೆ ನೋಡಿ, ಇಲ್ಲಿ ಆರಿದೆ, ಇಲ್ಲಿ ತೇವಾಂಶ ಹಾಗೆ ಇದೆ.
ಹ್ಞೂ. ಹೌದು ಹೌದು. ತೇವಾಂಶ ಕಾಪಾಡ್ಕೊಂಡು ಹೋಗ್ತದೆ, ಜೊತೆಗೆ ಮುಚ್ಚಿಗೆ ಹಾಕಿ ಕೆಲಸ ಮಾಡ್ತದೆ.
ಹೌದು, ಮುಚ್ಚಿಗೆಯಾಗಿ ಕೂಡ ಕೆಲಸ ಮಾಡ್ತದೆ. ನಾವಿಲ್ಲ ಅಂದ್ರೆ ನೋಡಿ ಇಲ್ಲಿ, ಇದು ನಾವು ಮುಚ್ಚಿಗೆಗೆ ಬಳಸಿದಂತಹ ತೆಂಗಿನಕಾಯಿ ಸಿಪ್ಪೆ, ಇದನ್ನು ನಾವು ಈ ರೀತಿ ಮುಚ್ಚಿಗೆ ಮಾಡಿದ್ದೆವು.
ಹ್ಞೂ
ಈ ಮುಚ್ಚಿಗೆ ಮಾಡಿದ್ದನ್ನು ಈಗ ತೆಗೆದಿದ್ದೇವೆ, ಕಾರಣ ಗೊಬ್ಬರವನ್ನು ಜರಡಿ ಮಾಡುವ ಉದ್ದೇಶಕ್ಕಾಗಿ.
ಹ್ಞೂ
ಈ ರೀತಿ ಮುಚ್ಚಿಗೆ ಮಾಡುವಂತ ಕೆಲಸ ಅದರಲ್ಲಿ ಬರುವುದಿಲ್ಲ.
ಹ್ಞೂ.
ಇದು ಈಗ ಆನಂತರ ನಾವು ಸರಿಸಬೇಕು. ಅದರ ಬದಲು ಆ ಬಳ್ಳಿಗಳನ್ನು ಸರಿಸಿದ್ರೆ ಅಲ್ಲಿವರೆಗೆ ನಮಗೆ ಸಾಧಾರಣ ಒಂದು 3-4 ತಿಂಗಳಲ್ಲಿ, ಒಂದು 3 ತಿಂಗಳು ಮಿನಿಮಮ್ ಹಿಡಿತದೆ ಒಂದು ಎರೆಹುಳು ಗೊಬ್ಬರ ಆಗ್ಲಿಕ್ಕೆ.
ಆಗಲಿಕ್ಕೆ
ಅಂತ ಸಮಯದಲ್ಲಿ ಈಗ ನೋಡಿ ಇದು ಕಾಯಿ ಹಂತ ಇದೆ, ಈ ಗೊಬ್ಬರ ತೆಗೆಯುವಷ್ಟರಲ್ಲಿ ಈ ಬಳ್ಳಿಲಿ ಕಾಯಿಗಳು ಕೂಡ ಕಟಿಂಗ್ ಬಂದು ಮುಗಿದು ಹೋಗ್ತವೆ.
ಕಟಿಂಗ್ ಬಂದ್ಬಿಡ್ತದೆ. ಓಹೋ ಹೋ ಹೋ. Super sir, super.